ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಹಲಸಿ ಸಿಡಿಲು ಬಡಿದು ಎತ್ತು ಸಾವು. ಭಾಲ್ಕಿ ತಾಲೂಕಿನ ಹಲಸಿ ಗ್ರಾಮದಲ್ಲಿ ಗುರುವಾರ ಸಂಜೆ 5 ಗಂಟೆಗೆ ಸಿಡಿಲು ಬಡಿದು ಎತ್ತು ಸಾವನ್ನಪ್ಪಿದ ಘಟನೆ ನಡೆದಿದೆ. ವಿದ್ಯಾವಾನ್ ಗದಿಗೆಪ್ಪ ಪಾಟೀಲ್ ಅವರು ತನ್ನ ಹೊಲದ ಕೆಲಸ ಮಾಡುವ ಸಮಯದಲ್ಲಿ ಸಾಯಂಕಾಲ 5 ಗಂಟೆಗೆ ಆಕಸ್ಮಿಕವಾಗಿ ಮಳೆ ಬಂದಿದ್ದ ಕಾರಣ ಎದ್ದು ದನಕರುಗಳನ್ನು ಮಳೆಯಿಂದ ಕೊಠಡಿಗೆ ಕರೆತರುವಾಗ ಸಿಡಿಲು ಬಡಿದಿದೆ. ರೈತ ಓಡೋಡಿ ಬಂದು ನೋಡಿದಾಗ ಎತ್ತು ಸ್ಥಳದಲ್ಲಿ ಸಾವನ್ನಪ್ಪಿದ್ದು, ಸ್ಥಳಕ್ಕೆ ಪಶು ಚಿಕಿತ್ಸಾಲಯ ಲಾಧಾ ಗ್ರಾಮದ ವೈದ್ಯಾಧಿಕಾರಿ ಕೂಬಾ ಮರಣೋತ್ತರ ಪರೀಕ್ಷೆ ಮಾಡಿದ್ರು ಹಾಗೂ ಸ್ಥಳೀಯ ಮೆಹಕರ್ ಪೊಲೀಸ್ ಠಾಣೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ರೈತ ವಿದ್ಯಾವಾನ್ ಗದಿಗೆಪ್ಪ ಪಾಟೀಲ್ ತಮ್ಮ ಹೊಲದಲ್ಲಿದ್ದಾಗ ಸುರಿದ ಭಾರೀ ಮಳೆಗೆ ಸಿಡಿಲು ಬಡಿದು ಎತ್ತು ಸಾವನ್ನಪ್ಪಿದ ಘಟನೆ ನಡೆದಿದ್ದು, ತದನಂತರ ಸುಮಾರು ಅರ್ಧ ಗಂಟೆ ಮಳೆ ಸುರಿದಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಸಂತೋಷ್ ಪಾಟೀಲ್ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಸಂತೋಷ್ ಪಾಟೀಲ್, ವಿದ್ಯಾವಾನ್ ಪಾಟೀಲ್, ರಾಜ್ಕುಮಾರ್ ವಿರಾದ, ಪ್ರಶಾಂತ್ ಪೋಸ್ತೆ, ಅನಿಲ್ ಕುಮಾರ್ ಪೋಸ್ತೆ ಉಪಸ್ಥಿತರಿದ್ದರು.
ಹೆಸರು ಸಂತೋಷ್ ಕುಮಾರ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯ, ಹಲಸಿಯಲ್ಲ. ವಿದ್ಯಾವಾನ್ ಗದಿಗೆಪ್ಪ ಪಾಟೀಲ್ ಅವರ ನಿನ್ನ ಹೊಲಕ್ಕೆ ಬಂದಿದ್ದರು. ಆರು ಹೊಡೆಯುವ ಸಲುವಾಗಿ 4-5 ಗಂಟೆ ಸುಮಾರಿನಲ್ಲಿ ಸಿಡಿಲು ಬಿತ್ತು. ಮಾಡ ಇದ್ದಂತ ಮಾಡಿ ಎತ್ತುಗಳು ಬಿಡ್ಕೊಂಡು ಬರೋ ಟೈಮಿನಾಗ 2 ಲಕ್ಷದ ಜೋಡೆತ್ತಿನಲ್ಲಿ 1 ಲಕ್ಷ ಎತ್ತು ಸರಿ ಹೋಗಿದೆ. ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಮತ್ತು ಹಲಸಿದಿಂದ ಲಾದ ಗುರುಚಿಂಚೋಳಿ ಸೀಮಿನಲ್ಲಿ ಸೀಮೆ ಇದೆ, ಹೊಲ ಇದೆ. ವಿದ್ಯಾವಾನ್ ಗದಿಗೆಪ್ಪ ಪಾಟೀಲ್ ಒಂದೇ ತಿಂಗಳಿಂದ ಬಸವ ಕಲ್ಯಾಣ ಅಂಗಡಿನಲ್ಲಿ ಎತ್ತಿದ್ರೆ ನಾಳೆ ಬಿತ್ತಣಿಗೆ ಬೀಜ ಬಿತ್ತದಿದೆ. ರೈತನ ಕುಂಟಿದಾಗಿ ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಆದಷ್ಟು ಬೇಗನೆ ಪರಿಹಾರ ಕೊಡಬೇಕಂತ ಕೇಳಿಕೊಳ್ಳುತ್ತೇವೆ.
ವಿದ್ಯಾವಾನ್ ಗದಿಗೆಪ್ಪ ಪಾಟೀಲ್ ಹಲಸಿ. ಆರು ಹೊಡ್ಲತ್ತಿದ್ರಿ ಸಾಬ್ರೆ ಎತ್ತು. 4 ಹನಿ ಮಳೆ ಬಂತು, ಸಿಲ್ಡು ಬಂದು ಎತ್ತು ಸತ್ತು ಹೋಗ್ಯದ್ರಿ.
ಏನು ಮಾಡತ್ತೀರ ಅವಾಗ?
ಆರು ಹೊಡೆದು ಬೀಳತ್ತಿದ್ರಿ. ಬಿಡ ಹೊತ್ತಿನಾಗ 4 ಹನಿ ಮಳೆ ಬಂತು.
ಆ ಮಳೆಗೆ ಏನಾಯ್ತು? ಸಿಡ್ಲು ಬಿದ್ದು.
ಸಿಲ್ಡು ಬಿದ್ದು ಎತ್ತು ಸತ್ತು ಹೋಗ್ಯದ.
ಟೈಮ್ ಎಷ್ಟಾಗಿತ್ತು ರೀ ಅದು?
ಟೈಮ್ 5.
5.
ಹಾಂ.
6 ತಾರೀಕು.
ಹಾಂ, 5.
ನಾ ಲಾದಾ ಇನ್ಸ್ಪೆಕ್ಟರು. ಮತ್ತು ಇಲ್ಲಿ ಹಲ್ಸಿ ಎಲ್ಲ ವಿದ್ಯಾವಾನ್ ಪಾಟೀಲು ಅವ್ರದ್ದು ಎತ್ತು ಸರಿ ಹೋಗಿದೆ, ಸಿಡಿಲು ಬಿದ್ದು. ನಾ ಬಂದು ಪರಿಶೀಲನೆ ಮಾಡಿದ್ದೆ.
ಮರಣೋತ್ತರ ಪರೀಕ್ಷೆ ಮಾಡಿದ್ರಾ?
ಮರಣೋತ್ತರ ಪರೀಕ್ಷೆ ಮಾಡಿದ್ದೆ.
ಸಿಡಿಲು ಬಿದ್ದದ್ದು ಕನ್ಫರ್ಮ್ ಅದ ಸರ್?
ಅದ.
ಸರಿ.